ಏಪ್ರಿಲ್ ಹನ್ನೆರಡರಂದು ನಂದಳಿಕೆ ಸಿರಿ ಜಾತ್ರೆ. ಈ ಬಾರಿ ಯಾವುದೇ ತರಹದ ಭಿಕ್ಷಾಟನೆ ನಿಷಿದ್ಧ. ಸಿರಿ ಕ್ಷೇತ್ರಗಳ ತವರೂರು ನಾಲ್ಕು ಸ್ಥಾನ ನಂದಳಿಕೆ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ನಂದಳಿಕೆ ಅಯನೋತ್ಸವ ಸಿರಿ ಜಾತ್ರೆ ಏಪ್ರಿಲ್ ಹನ್ನೆರಡರ ಶನಿವಾರ ಜರುಗಲಿದೆ. ಈ ಬಾರಿ ಜಾತ್ರೆಯಲ್ಲಿ ಯಾವುದೇ ತರಹದ ಭಿಕ್ಷಾಟನೆಯನ್ನು ನಿಷೇಧಿಸಲಾಗಿದೆ ಎಂದು ನಂದಳಿಕೆ ಚಾವಡಿ ಅರಮನೆ ಎನ್ ಸುಹಾಸ್ ಹೆಗ್ಡೆ ತಿಳಿಸಿದ್ದಾರೆ. ಅವರು ನಂದಳಿಕೆ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ಮಾಹಿತಿಯನ್ನು ನೀಡಿದ್ದಾರೆ. ಜಾತ್ರೆಗಾಗಿ ಸಕಲ ವ್ಯವಸ್ಥೆಗಳು ಸಿದ್ಧಗೊಂಡಿದ್ದು, ಈ ಬಾರಿ ಸುಮಾರು ಒಂದೂವರೆ ಲಕ್ಷಕ್ಕಿಂತಲೂ ಅಧಿಕ ಭಕ್ತರು ಬರುವ ನಿರೀಕ್ಷೆ ಇದೆ ಎಂದರು. ಈ ಸಂದರ್ಭದಲ್ಲಿ ಅಲ್ಲಲ್ಲಿ ಭಿಕ್ಷಾಟನೆ ಹಾಗೂ ಆರ್ಥಿಕ ಸಹಾಯ ನೀಡುವಂತೆ ವಿನಂತಿಸುವುದು ಮತ್ತು ಮಂಗಳಮುಖಿಗಳ ಭಿಕ್ಷಾಟನೆ ಹೆಚ್ಚಾಗುತ್ತಿದ್ದು, ಇದು ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ತೊಂದರೆಯನ್ನು ಉಂಟು ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದ ಆಸುಪಾಸುಗಳಲ್ಲಿ ಯಾವುದೇ ತರಹದ ಭಿಕ್ಷಾಟನೆಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ತುರ್ತು ನೆರವಿನ ಅಗತ್ಯವಿದ್ದಲ್ಲಿ ದೇವಳದ ಕಚೇರಿಯನ್ನು ಸಂಪರ್ಕಿಸಬಹುದು ಎಂದು ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೇರಳ ಸೇರಿದಂತೆ ರಾಜ್ಯದ ನಾನಾ ಭಾಗದ ಕಲಾ ತಂಡಗಳಿಂದ ಕಲಾ ಪ್ರದರ್ಶನ ನಡೆಯಲಿದೆ. ಜಾತ್ರೆಯ ಅಚ್ಚುಕಟ್ಟಿನ ವ್ಯವಸ್ಥೆಗಾಗಿ ಸಾವಿರದ ಐನೂರಕ್ಕೂ ಅಧಿಕ ಸ್ವಯಂ ಸೇವಕರ ತಂಡ ಸಿದ್ಧವಾಗಿದೆ ಎಂದರು. ಅಯನೋತ್ಸವ ಸಂಭ್ರಮ ಮುಗಿದ ಕೂಡಲೇ ಬ್ರಹ್ಮಕಲಶೋತ್ಸವದ ಸಿದ್ಧತೆಗೆ ವಿವಿಧ ಕೆಲಸ ಕಾರ್ಯಗಳಿಗೆ ಚಾಲನೆ ನೀಡಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದೇವಾಲಯದ ವ್ಯವಸ್ಥಾಪಕರಾದ ಪಿ ರವಿರಾಜ್ ಭಟ್ ಉಪಸ್ಥಿತರಿದ್ದರು.
ನಿಮಗಾಗಲೇ ತಿಳಿದಂತೆ ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ನಮ್ಮ ನಂದಳಿಕೆ ಮಹಾಲಿಂಗೇಶ್ವರ ದೇವಾಲಯದ ಸಿರಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗಲಿಕ್ಕಿದೆ. ಆ ಪ್ರಯುಕ್ತ ಅದಕ್ಕೆ ಬೇಕಾಗುವಂತಹ ಎಲ್ಲ ರೂಪುರೇಷೆಗಳನ್ನು ಈಗಾಗಲೇ ನಮ್ಮ ವ್ಯವಸ್ಥಾಪಕರಾದ ರವಿರಾಜ್ ಭಟ್ರ ನೇತೃತ್ವದಲ್ಲಿ ಎಲ್ಲವನ್ನು ತಯಾರಿ ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿದ್ದ ಹಾಗೆ ಸುಮಾರು ಐದಾರು ಜಿಲ್ಲೆಗಳಿಂದ ಭಕ್ತಾಭಿಮಾನಿಗಳು ಇಲ್ಲಿ ಬರುವಂಥ ಸನ್ನಿವೇಶ. ಅದು ಬೇರೆ ಶನಿವಾರವಾದ್ದರಿಂದ ಈ ಸಲ ಭಕ್ತಾದಿಗಳ ಜ ಸಂಖ್ಯೆ ಕೂಡ ಜಾಸ್ತಿ ಆಗಲಿಕ್ಕಿದೆ. ಅದಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಮತ್ತೊಂದು ಕಡೆಯಿಂದ ಮಳೆರಾಯನ ಸ್ವಲ್ಪ ಆಗಮನದ ನಿರೀಕ್ಷೆಯಲ್ಲಿರುವುದರಿಂದ ಮಳೆಗೆ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ನಾವು ಈ ಸಲ ಮಾಡಬೇಕಾಗ್ತದೆ. ಮತ್ತು ಸ್ವಯಂ ಸೇವಕರ ತಂಡ, ಪುರುಷರು ಮತ್ತು ಮಹಿಳಾ ಸ್ವಯಂ ಸೇವಕರು ಈಗಾಗಲೇ ರೆಡಿಯಾಗಿದ್ದಾರೆ. ಸುಮಾರು ಒಂದೂವರೆ ಸಾವಿರ ಜನ ಸ್ವಯಂ ಸೇವಕರು ಬೇರೆ ಬೇರೆ ತಂಡವನ್ನು ಮಾಡಿಕೊಂಡು ಅವರವರ ಜವಾಬ್ದಾರಿಯನ್ನು ಚಾಚು ತಪ್ಪದೆ ನಿಭಾಯಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದ್ದ ಹಾಗೆ ನಂದಳಿಕೆ ಸಿರಿಜಾತ್ರೆಗೆ ಸ್ವಯಂ ಸೇವಕರ ಒಂದು ಸೇವೆಯು ಕೂಡ ಪ್ರಸಿದ್ಧವಾಗಿದೆ. ಆದ್ದರಿಂದ ಈ ಸಲ ಹೆಚ್ಚು ಜಾಗರೂಕತೆಯಿಂದ ಸ್ವಯಂ ಸೇವಕರು ಬೇರೆ ಬೇರೆ ತಂಡಗಳನ್ನು ಮಾಡಿಕೊಂಡು ಈಗಾಗಲೇ ರೆಡಿಯಾಗಿದ್ದಾರೆ. ಸಿರಿಜಾತ್ರೆಯ ಪ್ರಚಾರ ಫಲಕಗಳು ಕೂಡ ಈಗಲೇ ಅನಾವರಣಗೊಂಡಿದೆ. ಅದರ ಜೊತೆಗೆ ಸೋಷಲ್ ಮೀಡಿಯಾದಲ್ಲಿ ಕೂಡ ಬೇರೆ ಬೇರೆ ನಿಮ್ಮ ರಿಯಲ್ ರೀಲ್ಸ್ಗಳು ಅಥವಾ ಬೇರೆ ಬೇರೆ ಸ್ಲೋಗನ್ಗಳು ಬರ್ತಾ ಇದೆ. ನಿಮ್ಮೆಲ್ಲರ ಗಮನಕ್ಕೆ, ಈ ಸಲ ಸಿರಿ ಜಾತ್ರೆಯಲ್ಲಿ ಬೇರೆ ಬೇರೆ ತಂಡಗಳು ಕೂಡ ತಮ್ಮ ತಮ್ಮ ಸಾಂಸ್ಕೃತಿಕ ವೈಭವವನ್ನು ತೋರಿಸಿಕೊಡಲಿಕ್ಕಿದ್ದಾರೆ. ನಾವು ಹೋದ ಸಲ ಇಲ್ಲಿ ಕೆಲವರು ಕಂಡುಕೊಂಡಿದ್ದೇವೆ, ಕೆಲವು ವೇಷ ಹಾಕಿಕೊಂಡು ಅಥವಾ ಕೆಲವರು ಭಿಕ್ಷುಕರಾಗಲಿ ಅಥವಾ ಕಲೆಕ್ಷನ್ಗಾಗಲಿ ಆಗುವಂಥ ತುಂಬ ಕೆಲವು ಕೆಟ್ಟ ಸನ್ನಿವೇಶಗಳನ್ನು ನೋಡಿದ್ದೇವೆ. ಈ ಅದಕ್ಕೆ ಈ ಸಲ ಒಂದು ನಿರ್ಧಾರ, ದೃಢ ನಿರ್ಧಾರ ಮಾಡಿದ್ದೇವೆ. ಈ ಸಲ ಯಾರು ಕೂಡ, ಇದೊಂದು ಪ್ರೆಸ್ನಲ್ಲಿ ನಾನೊಂದು ಒತ್ತಿ ಹೇಳ್ತಾ ಇದ್ದೇನೆ, ಯಾರು ಕೂಡ ವೇಷ ಹಾಕಿದವರಿಗೆ ಆಗಲಿ ಅಥವಾ ಬೇರೆ ರೀತಿಯಲ್ಲಿ ಕಲೆಕ್ಷನ್ ಮಾಡೋದಾಗಲಿ ಅಥವಾ ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸಕ್ಕೆ ವೇಷ ಹಾಕಿಕೊಂಡು ಕಲೆಕ್ಷನ್ ಮಾಡುವಂಥದ್ದನ್ನು ಕಟ್ಟುನಿಟ್ಟಿನ ನಿರ್ಬಂಧವನ್ನು ಮಾಡಿದ್ದೇವೆ. ಅದು ಯಾವುದೇ ಈ ಸರೌಂಡಿಂಗ್ಸಲ್ಲಿ ನಾವು ಯಾರಿಗೂ ಕೂಡ ಅದನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ದಯವಿಟ್ಟು ಭಕ್ತಾಭಿಮಾನಿಗಳಿಗೆ ಅಡ್ಡ ಹಾಕಿ ಹಣ ವಸೂಲಿ ಮಾಡೋದು ಅದು ಇನ್ನಿತರ ಬೇಡ. ಯಾರೋ ಒಬ್ಬರು ಮಾಡಿದರೆ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ. ಆದ್ದರಿಂದ ಈ ಸಲ ಅದನ್ನು ನಾವು ನಿರ್ಬಂಧಿಸ್ತಾ ಇದ್ದೇವೆ.